ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಲಕ್ನೋನಾಗ ಒನ್ ಡೇ ಇದ್ವಿ. So a day in my life Lucknow ನಾವು ಏನೆಲ್ಲ ಮಾಡಿದ್ವಿ ಅಂತ ತೋರಿಸ್ತೀನಿ ನಿಮ್ಗೆ. ಸೊ ನಾವು Lucknow ರೀಚ್ ಆಗೋದ್ರಾಗ ರಾತ್ರಿ ಹನ್ನೊಂದು ಗಂಟೆ ಎಲ್ಲ ಆಗಿತ್ತು. ಸೊ ರೈಲ್ವೆ ಸ್ಟೇಷನ್ಗೆ ಇಳ್ಕೊಂಡು ಇಲ್ಲಿಂದ ಹೊರಗೆ ಹೋಗೋದಿತ್ತು. ನಾವು ಇಳ್ದಿದ್ವಿ ಲಕ್ನೋನಾಗ ಭಾಳ ಲೈಕ್ ರೈಲ್ವೆ ಸ್ಟೇಷನ್ಸ್ ಇದಾವೆ. ನಾವು ಇಳ್ಕೊಂಡಿದ್ದು railway station Aishbagh railway station ಅಂಥೇಳಿ. ಹೊರಗೆ ಹೋಗೋದ್ರಾಗ ಯಾರ್ದೋ ಮದ್ವೆ ಬಾರಾತ್ ಹೊಂಟಿತ್ತು. ಅವ ಏನು ಹಾರ ಹಾಕ್ಕೊಂಡಿದ್ದ ಅಲ್ಲ, ಎಲ್ಲ ರೊಕ್ಕದ ಹಾರ ಹಾಕ್ಕೊಂಡಿದ್ದ. ನಂಗಲ್ಲಿ ಕ್ಯಾಪ್ಚರ್ ಮಾಡ್ಲಿಕ್ಕೆ ಹೆದ್ರಿಕೆ ಬರ್ಲಿಕತ್ತಿತ್ತು. ಫುಲ್ ದುಡ್ಡಿಂದ ಹಾರ ಇತ್ತು. ಸೊ ರೂಮ್ಗೆ ಹೋಗಿ ರೆಸ್ಟ್ ಮಾಡೇ ಬಿಟ್ವಿ ನಾವು.
The next day.
Next day morning ಎದ್ದು ಆ್ಯಕ್ಚುಲಿ Lucknow ಸುತ್ತಾಡೋ ತಲೆನಾಗಿರಲಿಲ್ಲ, ಶಾಪಿಂಗ್ ಅಂತ ತಲೆನಾಗ ಇಟ್ಕೊಂಡು ಲಕ್ನೋದಾಗ ಸ್ಟೇ ಇದ್ವಿ.
ಸೊ ನಾವಿವಾಗ ಲಕ್ನೋವಿಗೆ ಬಂದೇವಿ. ಇವತ್ತು Lucknow ಎಕ್ಸ್ಪ್ಲೋರ್ ಮಾಡೋಣಂತ, ಏನೆಲ್ಲ ಮಾಡ್ತೇವಿ ಇವತ್ತು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟಿಗೆ ನಾಷ್ಟ ಮಾಡ್ಬೇಕು. ಟೈಮ್ ಆಲ್ರೆಡಿ ಹನ್ನೆರಡು ಗಂಟೆ ಆಗ್ಯದ. ಏಳುದ್ ಲೇಟ್ ಆತು, ಟಯರ್ಡ್ ಆಗಿದ್ರಿಂದ.
ನಂಗೆ ಅಲ್ಲಿ ಹೋದಾಗ ಕೋಲ್ಡ್ ಅದು ಆಗಿ ಸ್ವಲ್ಪ ವಾಯ್ಸ್ ಎಲ್ಲ ಫುಲ್ ಖರಾಬ್ ಆಗಿತ್ತು, ಅಡ್ಜಸ್ಟ್ ಮಾಡ್ಕೋರಿ.
ಎಲ್ಲಾದ್ರೂ ನಾಷ್ಟ ಮಾಡೋಣ ಅಂತ ಹುಡುಕ್ಲಿಕತ್ತೇವಿ. ನಾಷ್ಟ ಮಾಡಿಂದ ಸ್ವಲ್ಪ ಸಿಟಿ ಎಕ್ಸ್ಪ್ಲೋರ್ ಮಾಡ್ಬೇಕು. ಇನ್ನು ಹೋಗೋದ್ರಾಗ ಇದ್ದೇವಿ. ಒಂದು ಹೋಟೆಲ್ ಸಿಗವಲ್ತಿಲ್ ನಮಗ. ಆ್ಯಂಡ್ ಇಲ್ಲಿ ಬರೀ ಬ್ರೇಕ್ಫಾಸ್ಟ್ ಅಂದ್ರೆ ಆಯಿಲಿ ಐಟಮ್ಸ್, ಕಚೋರಿ, ಸಮೋಸಾ, ಪೂರಿ ಬರೀ ಅಂಥವ ಸಿಗ್ತಾವ. ತಿಂದು ತಿಂದು ಸಾಕಾಗ್ಯದ ನಮ್ಗೆ. ಸೊ ಏನಾರ ಸಿಗ್ತದನ ಬೇರೆ ಅಂತ ಹುಡುಕೊಂಡು ಈ ಹೋಟೆಲ್ ಕಡೆ ಹೋಗ್ಲಿಕತ್ತೇವಿ. ನೋಡೋಣ, ರೆಸ್ಟೋರೆಂಟ್ಸ್ ಎಲ್ಲಾರ ಚಲೋ ಸಿಗ್ತಾವೋ ಅಥವಾ ನೋಡೋಣ. ಫೈನ್. ಮೂರ್ ದಿನ ದೇವ್ರ ದೇವ್ರ ಅಂದ್ ಫುಲ್ ಸಾಕಾಗಿ ಈಗ ದೇವ್ರಲಿಂತ ಹೊರಗ್ ಬಂದ್ ಹಾ ಬ್ಯಾಕ್ ಟು ಬೇಸಿಕ್ ಅಂತೇಳಿ ಥೈಲ್ಯಾಂಡಿಗೆ ರೆಡಿ ಆದಂಗ ಆಗ್ಯಾನ. ಅವ್ನ ಔಟ್ಫಿಟ್ ತೋರಿಸ್ತೇನೆ ನೋಡ್ರಿ ಒಂದ್ಸಲ ನಿಮ್ಗೆಲ್ಲರಿಗೂ. ಎಲ್ಲ ಒಂದ್ ಮೂವತ್ತೈದು ಸಾವಿರ ರೂಪಾಯಿ ಶಾಪಿಂಗ್ ಮಾಡ್ಕೊಂಡ್ ಬಂದಾನ ಟ್ರಿಪ್ಪಿಗೆ ಅಂತ ಹೇಳಿ. ಏನ್ ಕೇಳ್ತೇರಿ ಒಂದ್ ಅಣ್ಣಂದ್ ಸುದ್ದಿ. ಹಾ, ಇವ ಇವನ್ ಫ್ರೆಂಡ್, ಸೈಲೆಂಟ್ ಹುಡುಗ. ಹಾ, ಒಂದೇನೋ ಹೋಟೆಲ್ ಪ್ರಕಾಶಿನ್ ಅಂತ ಸಿಕ್ಕದ. ಏ ಹೋಗು ನಡ್ರಿ. ಓಕೆ, ನಾವು ಬಾಲಾಜಿ ಗ್ರ್ಯಾಂಡ್ ಹೋಟೆಲ್ ಅಂಡ್ ರೆಸ್ಟೋರೆಂಟಿಗೆ ಬಂದ್ವಿ. ಏನ್ ಏನಾತ ಏನಾತೀಗ ಇದಕ್ಕೇನಾಗೈತಿ?
ಹಂಗೂ ಹಿಂಗೂ ಮಾಡಿ ಒಂದು ಪಂಜಾಬ್ದ ಹೋಟೆಲ್ಗೆ ಹೋದ್ವಿ ನಾವು.
ಇಲ್ಲೆಲ್ಲ ಬರೀ ಪರೋಟ, ಪಾವ್ ಭಾಜಿ, ಚೋಲೆ ಭಟೂರ,
ಇಲ್ಲಿ ಪರಾಟ ಅದು ಇದು ಇತ್ತು.
ಸೊ ಓಕೆ, ಏನು ಮಾಡೋದು, ಮ್ಯಾನೇಜ್ ಮಾಡೋಣ ಅಂತ ಆಲೂ, ಯಾಕಂದ್ರೆ ಮತ್ತೆ ಬೇರೆ ಹುಡ್ಕೊಂಡು ಹೋಗೋಷ್ಟು ಪೇಷನ್ಸ್ ಇರಲಿಲ್ಲ ನಮ್ಮ ಕಡೆ, ಹಸುವಾಗಿತ್ತು ಭಾಳ. ನೈಟ್ ಬಂದು ಆನ್ಲೈನ್ ಆರ್ಡರ್ ಮಾಡ್ಕೊಂಡು ತಿಂದಿದ್ವಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಲೂ ಪರಾಟ ತೊಗೊಂಡ್ವಿ, ಮಸ್ತ್ ಇತ್ತು, ರುಚಿ ಇತ್ತು, ಹಂಗೇನಿಲ್ಲ, ಸ್ವಲ್ಪ ರುಚಿ ಬಂದು ನಾಲ್ಗಿಗೆ ಅಂತ ಹೇಳ್ತೀನಿ. ಆ್ಯಂಡ್ ಇಲ್ಲಿಂದ ಆಟೋ ಮಾಡ್ಕೊಂಡು ಇಲ್ಲೆಲ್ಲ ಸ್ವಲ್ಪ ಆಟೋಸ್ ಈ ಥರ ಇರ್ತಾವೆ. ಈ ಕಡೆ ಏನೋ ಯು ಪಿದಾಗ ಆಟೋಸ್ ಮಸ್ತ್ ಮಸ್ತ್ ಅನಿಸ್ತು ನಮ್ಗೆ, ಟುಕ್ ಟುಕ್ ಅಂತಾರೆ ಅವ್ರು. ಸೊ ಟುಕ್ ಟುಕ್ನಾಗ ಹೋದ್ವಿ. ಇಲ್ಲಿ ಭಾಳ ರೀಸ್ನೇಬಲ್, ಪರ್ ಹೆಡ್ ಐವತ್ತು ರೂಪಾಯಿ ಇಲ್ಲದ ಇಡೀ ಒಂದು ಹೋಲ್ ಆಟೋಗ್ನ hundred rupees one fifty rupees charge ಮಾಡ್ತಾರೆ. ನೀವು ಎಷ್ಟು ಜನಾರ ಕೂಡ್ರಿ. ಸೊ ನಾವು ಹೋದ್ವಿ. ಇಲ್ಲಿಂದ ಫಸ್ಟ್ ನಾವು ಹೋಗಿದ್ದೆ ಬೂಲ್ ಬುಲೆಯಾ ನೋಡೋಣ ಅಂತ ಹೋದ್ವಿ.
B R Atal Bihari Vajpayee museum convention centre.
Okay, ಚಂದದ Lucknow ಇಷ್ಟ ಆತ, ನೋಡ್ಬೋದು. ಒಂಥರ ಡಿಫ್ರೆಂಟ್ ಸಿಟಿನ ಅನ್ನಿಸ್ತ, ಈಗ ನಮ್ಗೆ ಕಂಪೇರ್ ಮಾಡಿದ್ರೆ ಏನೋ ಡಿಫ್ರೆಂಟ್ ಇತ್ತು. ಸೊ ಬುಲ್ ಬುಲೆಯಾಕೆ ಹೋದ್ವಿ. ಇಲ್ಲಿ ಹೋತಂದ್ರೆ ಎಂಟ್ರೆನ್ಸಿಗೆ ಒಂದು ಫೈವ್ ಫಿಫ್ಟಿ ಏನೋ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಆ ಟಿಕೆಟ್ ತೊಗೊಂಡ್ರೆ ನೀವು ಇದು ಎಲ್ಲ ಇಲ್ಲೇನು ಟೂರಿಸ್ಟ್ ಪ್ಲೇಸಸ್ ಅದಾವ ಅದ್ರದ್ದು ಆ್ಯಕ್ಸಸ್ ಒನ್ಸ್ ನೀವು ಟಿಕೆಟ್ ತೊಗೊಂಡ್ರಿ ಅಂತಂದ್ರೆ. ಟಾಂಗಾ ಗಿಂಗ ಎಲ್ಲ ಅವ ಇಲ್ಲಿ, ಟಾಂಗಾದಾಗ ತೋರಿಸ್ತಾರೆ ಬೇಕಂದ್ರೆ ನಿಮ್ಗೆ. ಬಟ್ ಏನಂತಂದ್ರೆ ಇಲ್ಲಿ ಒಳಗೇನು ಅಲೌ ಮಾಡಂಗಿಲ್ಲ ಕ್ಯಾಪ್ಚರ್ ಮಾಡ್ಲಿಕ್ಕೆ, ಫೋಟೋಸ್ ಅಷ್ಟೇ ಅಲೌ ಮಾಡ್ತಾರೆ, ವೀಡಿಯೋಗ್ರಫಿ ಅದೆಲ್ಲ ಅಲೌ ಇಲ್ಲ. ಸೊ ಅವರು ಅನೌನ್ಸ್ ಮಾಡ್ತಾನೇ ಇರ್ತಾರೆ, ಇಲ್ಲಿ ಎಲ್ಲಿ ನೀವು ಪ್ಲೇಸಸ್ ನೋಡ್ಲಿಕ್ಕೆ ಹೋದ್ರೂ ಅಲ್ಲಿ ಅನೌನ್ಸ್ಮೆಂಟ್ ನಡೆದ ಬಿಟ್ಟಿರ್ತದೆ, ವೀಡಿಯೋ ಮಾಡಬ್ಯಾಡ್ರಿ, ಅದು ಮಾಡಬ್ಯಾಡ್ರಿ, ಇದು ಮಾಡಬ್ಯಾಡ್ರಿ ಅಂತ. ಫೋಟೋಸ್ನು ತಕ್ಕೊಳಿಕ್ಕೆ ಅಲೌ ಮಾಡಂಗಿಲ್ಲ. ಬಟ್ ಸಮೋ ಏನೋ ಒಂದೊಂದು ಫೋಟೋಸ್ ಕ್ಲಿಕ್ ಮಾಡ್ಕೋಬೋದು ಅಷ್ಟೆ. ಅದು ಒಂದು ಇಲ್ಲಿ ನಂಗೆ ಇಷ್ಟ ಆಗಲಿಲ್ಲ, ಅದು ಎದಕ್ಕೆ ಆ ಥರ ರೂಲ್ಸ್ ಮಾಡ್ಯಾರ ಅಂತ. ಇಲ್ಲಿ ಒಳಗೆ ಹೋದ್ರೆ ಇಲ್ಲಿ ಏನು ಕಾಣ್ತದ ಬಿಲ್ಡಿಂಗ್, ಇಲ್ಲಿ ಬುಲ್ಬುಲೆಯ ಅಂತ ಕರಿತಾರ ಅವ್ರು ಒಳಗೆ ಹೋದ್ರೆ. ಸೊ ಒಳಗಿಂದ ಕ್ಯಾಪ್ಚರ್ ಮಾಡ್ಲಿಕ್ಕೆ ಬಿಡಲಿಲ್ಲ ಆಬ್ವಿಯಸ್ಲಿ, ಹೊರಗೆ ನೋಡಿದ್ವಿ. ಅದೇನೋ ಬುಲ್ಬುಲೆ ಅದಕ್ಕೆ ಅಂತಾರೆ, ನನಗೇನು ಅಷ್ಟು ಗೊತ್ತಿಲ್ಲ, ಕೇಳಿದ್ವಿ. ಗೈಡ್ ತೊಗೋಬೇಕಿತ್ತೇನೋ, ತೊಗೊಳಿಲ್ಲ ನಾವು, ತೊಗೊಂಡ್ರೆ ಐಡಿಯಾ ಬರ್ತಿತ್ತು ಅದಕ್ಕೆ ಅಂತಾರಂತ. ಸೊ ನೆಕ್ಸ್ಟ್ ಇಲ್ಲಿಂದ ನಾವು ಟುಕ್ ಟುಕ್ ಮಾಡ್ಕೊಂಡು ಎರಡ ಮತ್ತು ಬೇರೆ ಪ್ಲೇಸಸ್ಗೆಲ್ಲ ನೋಡ್ಲಿಕ್ಕೆ ಅಂತೇಳಿ ಹೋದ್ವಿ. ಸೊ ಅವ್ರೂ ಅಷ್ಟು ಒಂದು ಆಟೋಗೆ ಟೂ ಹಂಡ್ರೆಡೋ ಎಷ್ಟೋ ಚಾರ್ಜ್ ಮಾಡಿದ್ರು. ಅಂದರೆ ಫುಲ್ ತೋರಿಸಿ ಸಾಯಂಕಾಲ ನಮ್ಗೆ ಅಂದ್ರೆ ಲಕ್ನೋವಿ ಚಿಕನ್ ಕಾರಿ ಕುರ್ತೀಸ್ ಅವೆಲ್ಲ ತೊಗೋಬೇಕಂತಿತ್ತು ಶಾಪಿಂಗ್. ಸೊ ಅದೆಲ್ಲ ಇನ್ಕ್ಲೂಡ್ ಇಡ್ದ ಪರ್ ಆಟೋ ಟೂ ಹಂಡ್ರೆಡು ಎಷ್ಟೋ ಚಾರ್ಜ್ ಮಾಡಿದ್ರು.
इसको मनूस करार दे के बंद करवा देते। बनना था सात माले का, रह गया चार में। नाम इसका सतखंडा ही चलता है। फोटो लेंगे?
ಕ್ಯಾ ಹೈ ಇಸ್ಕಾ ನಾಮ್?
सतखंडा।
ಸಟ್ಕಂಡ.
फोटो लेंगे?
ಆ್ಯಂಡ್ ನೆಕ್ಸ್ಟ್ ಹೋಗಿದ್ದ ಪಿಕ್ಚರ್ ಗ್ಯಾಲ್ರಿಗೆ. ಸೊ ನಾ ಏನು ಹೇಳ್ದೆ ಅಲ್ಲ, ಅಲ್ಲಿ ಬುಲ್ಬುಲೆ ಅವ ಎಂಟ್ರೆನ್ಸಿಗೆ ಏನು ಟಿಕೆಟ್ಸ್ ತೊಗೋತೀರಿ ಅವ ಎಲ್ಲ ಕಡೆ ಆ್ಯಕ್ಸಸ್.
So photos not.
ಇದು ಪಿಕ್ಚರ್ ಗ್ಯಾಲರಿ ಒಳಗೆ ನಾವು ಗೈಡಿಗೆ ತೊಗೊಂಡಿದ್ವಿ, because ನಮಗೇನೂ ಅರ್ಥ ಆಗಿಲ್ಲ ಹಂಗೆ ಅಂತೇಳಿ. ಗೈಡುನು ಒಂದು hundred two hundred rupees charge ಮಾಡ್ತಾರೆ ಅಷ್ಟೆ, ಏನು ಭಾಳ ಇಲ್ಲ. ಅವ್ರು ಆ್ಯಕ್ಚುಲಿ ಇಲ್ಲಿ ಪಿಕ್ಚರ್ಸ್ ಮೂವ್ ಆಗೋ ಥರ ಒಂಥರ ಆ ಥರ ತ್ರೀ ಡಿ ಎಫೆಕ್ಟ್ ಟೈಪ್ ಅದು ಪೇಂಟಿಂಗ್. ಬಟ್ ಅವ್ರು ಏನು ಹೇಳ್ತಾರೆ, ಪಿಕ್ಚರ್ ಮೂವ್ ಆಗೋ ಥರನ ಫೀಲಿಂಗ್ ಬರ್ತದೆ, ವೀಡಿಯೋಸ್ ಫೋಟೋಸ್ ಏನೂ ಅಲಾವಿಲ್ಲ. ಬಟ್ ಏನೋ ತುಡುಗ್ಲೆ ನನ್ನ ಫ್ರೆಂಡ್ ಇದನ್ನು ಕ್ಯಾಪ್ಚರ್ ಮಾಡಿಬಿಟ್ಟಾನ ಹಂಗೆ.
ಸೊ ನೋಡ್ರಿ ಒಂದು ಗ್ಲಿಮ್ಸ್ ಹಿಂಗಿರ್ತದೆ. ಇದನ್ನು ಹೋಗ್ಲೇಬೇಕು ನೀವು ಲಕ್ನೋಗೆ ಹೋದ್ರೆ, ಇದನ್ನ ನಿಮ್ಮ ಬಕೆಟ್ ಲಿಸ್ಟ್ನಾಗ ಇಟ್ಕೋರಿ, ಚಲೋ ಅನಿಸ್ತದ. ಅದೇನೋ ಒಂಥರ ಡಿಫ್ರೆಂಟ್ ಅನಿಸ್ತ, ವಾವ್ ಫ್ಯಾಕ್ಟರ್ ಅದ ಸ್ವಲ್ಪ. ಆ್ಯಂಡ್ ಇಲ್ಲಿ ಈ ಥರ ಹೊರಗಡೆ ಹೀಗೆಲ್ಲ ಅದ ಸ್ವಲ್ಪ ನೋಡಿ. ಇಲ್ಲೆಲ್ಲ ಫೋಟೋಸ್ ವೀಡಿಯೋಸ್ ಅಲೌ ಮಾಡ್ತಾರೆ, ಬಟ್ ಒಳಗಡೆ ಎಲ್ಲೂ ಏನು ಮೇನ್ ಮೇನ್ ಇರ್ತದೆ ಅಲ್ಲೆಲ್ಲೂ ಏನೂ ಅಲೌ ಮಾಡಂಗಿಲ್ಲ. ಸೊ ಪಿಕ್ಚರ್ ಗ್ಯಾಲರಿ ಮುಗಿಸ್ಕೊಂಡು ಇದ್ರ ನೆಕ್ಸ್ಟ್ ನಾವು I think ಶಾಪಿಂಗ್ಗೆ ಹೋಗ್ಬೇಕಾ ಅಂಥೇಳಿ ಪ್ಲ್ಯಾನ್ ಮಾಡಿದ್ವಿ. ಶಾಪಿಂಗಿಗೆ ಕರ್ಕೊಂಡು ಹೋಗ್ರಿ ಅಂತಂದ್ರೆ ಎಕ್ಸ್ಪೆಕ್ಟೇಷನ್ಸ್ ಭಾಳ ಇಟ್ಕೊಂಡಿದ್ವಿ ನಾವು ಕರೆ ಹೇಳ್ಬೇಕಂತಂದ್ರೆ. ಆಬ್ವಿಯಸ್ಲಿ ಯಾರಾದ್ರೂ ಲಕ್ನೋಗೆ ಹೊಂಟೇವಿ ಅಂತಂದ್ರೆ ಓಕೆ, ನಮ್ಮ ತಲೆನಾಗ ಮೈಂಡ್ನಾಗ ಫಿಕ್ಸ್ ಇರ್ತೇವೆ, ಓಕೆ ಲಕ್ನೋಗೆ ಹೋದ್ರೆ Lucknow ಚಿಕನ್ ಕಾರಿ ಕುರ್ತೀಸ್ ಎಲ್ಲ ನಮ್ಗೊಂದು ರೀಸನೇಬಲ್ ಪ್ರೈಸಸ್ ಸಿಗ್ತಾವೆ ನಮ್ಮ ಕಡೆಗಿಂತ ಅಂಥೇಳಿ. ಬಟ್ ರಿಯಾಲಿಟಿನ ಡಿಫ್ರೆಂಟ್. ಇಲ್ಲೇ ಫ್ಯಾಕ್ಟ್ರಿ ಔಟ್ಲೆಟ್ಸಿಗೆ ಕರ್ಕೊಂಡು ಹೋಗ್ತೇನೆ ಅಂಥೇಳಿ ನಮ್ಗೆ ಫ್ಯಾಕ್ಟ್ರಿ ಔಟ್ಲೆಟ್ಸಿಗೆ ಕರ್ಕೊಂಡು ಹೋದ್ರು. ಹೇಳ್ತೇನೆ ಬರ್ರಿ ಮುಂದೆ ಏನಾತಂಥೇಳಿ. ಆ್ಯಕ್ಚುಲಿ ದೊಡ್ಡ ಸ್ಕ್ಯಾಮ್ನ ಆತು ನಮಗೆ. ಸೊ ಇಲ್ಲಿ ಫ್ಲವರ್ ಮಾರ್ಕೆಟು ಇದ್ದಿಷ್ಟು ಚಂದ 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 ಕಲರ್ ಕಲರ್ ಫ್ಲವರ್ಸ್ ಇದ್ವಲ್ಲ ಇಲ್ಲೇ. ಆಟೋದಾಗಿದೆಯಲ್ಲ ಸ್ವಲ್ಪ ಅಷ್ಟು ಕ್ಯಾಪ್ಚರ್ ಮಾಡೋದಾಗಿಲ್ಲ, ಬಟ್ ಬ್ಯೂಟಿಫುಲ್ ಫ್ಲವರ್ಸ್ ಇತ್ತು. ಆ್ಯಂಡ್ then finally ಇಲ್ಲಿ ಒಂದು ಲೇನನ ಅದ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಹೇಳಿ. ಸೊ ಎಕ್ಸ್ಪೆಕ್ಟೇಷನ್ಸ್ ಹೈ ಇತ್ತು ನಮ್ದು. ಆ್ಯಕ್ಚುಲಿ Lucknow ಸುತ್ತಾಡೋದಕ್ಕಿಂತ ಶಾಪಿಂಗ್ ಸಂಬಂಧ ಅಂತನ Lucknow ಚೂಸ್ ಮಾಡಿದ್ವಿ. ಬಟ್ ಹೇಳ್ತೇನೆ ನಿಮ್ಗೆ, ನಮ್ಗೆ ನನ್ನ ಕೇಳಿದ್ರೆ ನೀವು ಬ್ಯಾಂಗ್ಳೂರು ಹುಬ್ಳಿನಾಗ ಏನು ಸಿಗ್ತಾವಲ್ಲ ಇವ, ಅಲ್ಲಿಗಿಂತ ಕಾಸ್ಟ್ಲಿ ನನಗೆ ಇಲ್ಲೇ ಅನ್ನಿಸ್ತು. ಇನ್ನು ನಮ್ಮ ಕಡೆ ಹಂಡ್ರೆಡ್ ಫಿಫ್ಟಿ ರುಪೀಸಾರ ಬಿಡ್ತಾರೆ, ಇಲ್ಲ ಅದನ್ನು ಬಿಡಲಿಲ್ಲ. ಸೊ ಇಲ್ಲೇ ಹೊರಗಡೆ ಸ್ವಲ್ಪ ಮ್ಯಾಗಿ ಗೀಗಿ ತಿಂದಿದ್ವಿ ಈವ್ನಿಂಗ್ ಆತಂತ ಹೇಳಿ. ತಿನ್ಕೊಂಡೆಲ್ಲ ಮುಗಿದ್ಮೇಲೆ ಸ್ವಲ್ಪ ಎಲ್ಲ ಲೈಟಂಗೆ ಶಾಪಿಂಗ್ ಮಾಡಿದ್ವಿ. ಎಕ್ಸ್ಪೆನ್ಸಿವ್ ಇತ್ತು, ಬಟ್ ಸ್ಟಿಲ್ ಬಂದಿದ್ದಕ್ಕೆ ತಪ್ಪಿಗೆ ತೊಗೊಂಡ್ವಿ. ಅನ್ಕೊಂಡಂಗೆ ಆ್ಯಕ್ಚುಲಿ ಏನಿರಂಗಿಲ್ಲ, ರಿಯಾಲಿಟಿನ ಬೇರೆ ಇರ್ತದೆ. ಸೇಮ್ ನಮಗೆ ವಾರಣಾಸಿ ಒಳಗೂ ಬನಾರಸ್ ಸ್ಯಾರಿ ಹಂಗೆ ಆತು, ಇಲ್ಲಿನೂ ಸೇಮ್ ಅದ ಎಕ್ಸ್ಪೀರಿಯನ್ಸ್ ಆತು. ಬಟ್ ಸ್ಟಿಲ್ ಏನು ಮಾಡ್ಲಿಕ್ಕೆ ಬರಂಗಿಲ್ಲ. ಆ್ಯಂಡ್ ನಾವು ಹೋದಾಗ ಲೋಕಲ್ ಮಾರ್ಕೆಟ್ಸ್ ಎಲ್ಲ ಬ ಕ್ಲೋಸ್ ಇತ್ತು. ಸೊ ಹೀಗಾಗಿ ಅವರೆಲ್ಲ ಆಟೋದವ್ರು ಇಲ್ಲೇ ಹೋಲ್ಸೇಲ್ನಾಗ ಸಿಗ್ತದೆ ಅಂಥೇಳಿ ಇಲ್ಲಿ ಕರ್ಕೊಂಡು ಬಂದ್ರು ಫ್ಯಾಕ್ಟ್ರಿ ಔಟ್ಲೆಟ್ಸಿಗೆ. ಫ್ಯಾಕ್ಟ್ರಿ ಔಟ್ಲೆಟ್ಸ್ನಾಗ ಇಷ್ಟು ರೇಟ್ ಇತ್ತು, ಇನ್ನು ಮತ್ತು ಲೋಕಲ್ ಮಾರ್ಕೆಟ್ಸ್ನಾಗ ಎಷ್ಟು ಇರ್ತದೆ ಐಡಿಯಾ ಇಲ್ಲ. ಸೊ ಹಾಗೂ ಹಿಂಗೆ ಮಾಡಿ ಲೋಕಲ್ ಮಾರ್ಕೆಟ್ ಕ್ಲೋಸ್ ಇದ್ರು ನಮ್ಮದು ರೂಮ್ ನಿಯರ್ ಲೋಕಲ್ ಮಾರ್ಕೆಟ್ ಇತ್ತು.
ಸಿಕ್ಕೇ ಇಲ್ಲವ.
ಸೊ ನಾವು ಅಲ್ಲೇ ಹೋಗ್ಬೇಕಂತೇಳಿ ಅಲ್ಲೇ ಡ್ರಾಪ್ ಹಾಕಿಸ್ಕೊಂಡ್ವಿ.
ಇದೆಲ್ಲ ಅಮೀನಾಬಾದ್ ಮಾರ್ಕೆಟ್.
ಸೊ ನಾವು ಹೋಗಿದ್ದ ಮಾರ್ಕೆಟ್ ಬಂದ ಅಮೀನಾಬಾದ್ ಮಾರ್ಕೆಟ್. ಅದು ಅವತ್ತು ಕ್ಲೋಸ್ ಇತ್ತು ಮಾರ್ಕೆಟ್, ಸ್ವಲ್ಪ ಸ್ವಲ್ಪ ಅಷ್ಟೇ ಓಪನ್ ಇತ್ತು. ಸೊ ನೀವು ಲಕ್ನೋಗೆ ಹೋದ್ರೆ ಅಮೀನಾಬಾದ್ ಮಾರ್ಕೆಟ್ಗೆ ಹೋಗ್ರಿ. ಅಂದ್ರೆ ಕ್ವಾಲಿಟಿ ಏನು ಅದ್ರ ಸ್ವಲ್ಪ ಓಪನ್ ಇದ್ರಾಗ ನೋಡಿದ್ವಿ, ಕ್ವಾಲಿಟಿ ಓಕೆ ಓಕೆ ಇತ್ತು.
ಏ ತಡಿ ತಡಿ ತಡಿ, ಸುಮ್ಮನೆ ಬಂದ್ ನೋಡ್ರಿ, ಬರೀ ಊರ್ ಊರ್ ತಿರ್ಗಾಡ್ಕೊಂತ ತಿನ್ಕೊಂತ.
ಇವ್ನ್ಯಾಕ್ ತಗೊಂಡಿಲ್ಲ?
ಪ್ರೋಟೀನು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಏನ್ ನೀವು ಪ್ರೋಟೀನ್ ಅಂತ.
ಅಲ್ಲ, ಸುಬ್ಬಣ್ಣ ಡೈಲಾಗ್.
ಓಕೆ, ಇಲ್ಲೇನು ಅಂತ ಪರಿ ಕಾಸಿರಲಿಲ್ಲ, ಸುಮ್ಮನೆ ಮಾರ್ಕೆಟ್ ಅದು ಅಡ್ಡಾಡಿ ಸುಮ್ಮನೆ ವಾಪಸ್ ಹೊಂಟ್ವಿ. ಸಣ್ಣ ಪುಟ್ಟ ಶಾಪಿಂಗ್ ಮಾಡಿದ್ವಿ ಇಲ್ಲಿನೂ. ಚಿಕನ್ ಕಾರಿ ಕುರ್ತೀಸ್ ಅವೆಲ್ಲಾನು ಮನೆಯವ್ರಿಗೆ ನಮ್ಗೆಲ್ಲರಿಗೂ ಶಾಪ್ ನಾವು ಮಾಡಿದ್ವಿ ಆಲ್ರೆಡಿನ. ಸೊ ನೆಕ್ಸ್ಟ್ ರೂಮ್ಗೆ ಹೋದ್ವಿ.
ಇದು ಎಂಥ ಲೋಕವಯ್ಯ, ಓ ಎಂಥ ಲೋಕವಯ್ಯ, ಇದು ಎಂಥ ಲೋಕವಯ್ಯ.
ಇಲ್ಲಿ ನೋಡ್ರಿ ಒಂದು ಫನ್ ಮೂಮೆಂಟ್ ರೂಮ್ನಾಗ, because ನಮ್ಮ ಟ್ರೈನ್ ಇನ್ನೂ ಟೈಮ್ ಇತ್ತು. ನಮ್ಮ ಹುಡುಗ ಭಾಳ ಸ್ಕಿನ್ ಕೇರ್ ಮಾಡ್ತಾನೆ. ರೆಡ್ಡಿ ಮಂದಿ ಆದ್ರೆ ಕನ್ಯೆ ಆದ್ರೆ ನಮ್ಮ ಹುಡುಗ ಕನ್ಯೆ ಹೇಳ್ರಿ, ಭಾರಿ ಒಳ್ಳೆ ಹುಡುಗ ನಮ್ಮ ಅಣ್ಣ.
ಅದೇ ನೋವಾಗುತ್ತೆ ಅನ್ನಂಗೆ ಹಂಗ್ ತೆಗಿತಾ ಇದ್ರು.
ಆ ಮತ್ತು
ಅವಶ್ಯಕತೆ ಇದೆಯಾ? ಅನಿವಾರ್ಯನಾ?
ನೋವು ಆಕತ್ತದ.
ನನಗೆ ನೋವಾಗ್ಲಿಲ್ಲ.
ನಿನಗೆ ಆಗಲಿಲ್ಲ, ಬಟ್ ಅವಂಗ ಆತ ಆಕತ್ತದ, ಇದ್ರ ಆಕತಿ. ಅಯ್ಯೋ ಅಯ್ಯೋ, ಭಾಳ ಅದಾವಲ್ಲಿ.
ತೋರ್ಸ.
ಆ್ಯಂಡ್ then ಇಲ್ಲಿಂದ ನಾವು ಊಟ ಅದು ಮಾಡ್ಕೊಂಡ್ವಿ, ರೂಮ್ನಾಗ ಊಟ ಮಾಡಿಬಿಟ್ವಿ ನಾವು. ಊಟ ಮಾಡ್ಕೊಂಡು ಟ್ರೈನ್ ಹಿಡಿಯೋಣಂತ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಇವೆಲ್ಲ ನಾವು ಟ್ರೈನ್ಸ್ ಎಲ್ಲ ಆಲ್ರೆಡಿ ಮುಂಚೆನೇ ಬುಕ್ ಮಾಡಿದ್ವಿ ಇವೆಲ್ಲ. ಸೊ lucknowವಿಂದ Mumbai twenty two hours journey ಇತ್ತು. ಹೋದ್ವಿ, ಮಜಾ ಬಂತು ಟ್ರೈನಾಗ ಅದು ಎಲ್ಲ ಹೋಗಿ ಮಸ್ತ್ ಮಜಾ ಮಾಡಿ. ಇಷ್ಟ ಇತ್ತು ನಂದು ಒಂದು ಸ್ಮಾಲ್ ಮಿನಿ ವ್ಲಾಗ್ lucknowದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಗೆ ಯಾವ ಥರ ವೀಡಿಯೋಸ್ ನೋಡ್ಬೇಕಂತೀರಿ ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ ನನ್ಗೆ. Okay, see in my next video. Bye bye, take care.